ನಾರಾಯಣ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತಿಂ ವ್ಯಾಸಂ ತಥೋ ಜಯಮುದೀರಯೇತ್. ಹರಿವಾಯು ಗುರುಗಳಿಗೆ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋಲ್ಲಿ ನಾನು ಭಗವಂತನ ಇಪ್ಪತ್ನಾಲ್ಕು ಅವತಾರ ರೂಪ ಮತ್ತು ಕ್ರಿಯೆಯನ್ನು ಹೇಳಲಿದ್ದೇನೆ. ಮೊದಲನೇದು ಆದಿಪುರುಷ. ಭಗವಂತನು ಆದಿಯಲ್ಲಿ ಲೋಕವನ್ನು ಸೃಷ್ಟಿ ಮಾಡಲು ಇಚ್ಛಿಸಿ ಪುರುಷ ರೂಪವನ್ನು ಸ್ವೀಕರಿಸಿದ್ದಾನೆ. ಈ ರೂಪದ ಸಾಮರ್ಥ್ಯವೇನೆಂದರೆ ಏಕದೇಶದಿಂದಲೇ ಸರ್ವಚರಾಚರ ಸೃಷ್ಟಿ ಆಗುವುದು. ಅನೇಕ ಅವತಾರ ರೂಪಗಳು ಇವನಿಂದಲೇ ಹೊರಬರುತ್ತಾ ಮತ್ತೆ ಅವನಲ್ಲಿಯೇ ಏಕವಾಗುತ್ತದೆ. ಅವನಿಗೂ ಅವನ ರೂಪಗಳಿಗೂ ಯಾವುದೇ ವಿಧವಾದ ಭೇದವಿಲ್ಲ. ಎರಡನೇದು ಪದ್ಮನಾಭ. ಪ್ರಳಯೋದಕದಲ್ಲಿ ಯೋಗನಿದ್ರೆ ಮಾಡುತ್ತಿದ್ದ ಆ ಪುರುಷನ ನಾಭಿಕಮಲದಿಂದ ಪದ್ಮಕಲ್ಪದಲ್ಲಿ ಬ್ರಹ್ಮನು ಜನಿಸಿದಾಗ ಸ್ವಾಮಿಯು ಪದ್ಮನಾಭ ಎನಿಸಿದ. ಮೂರನೇದು ಸನತ್ಕುಮಾರ. ಸನತ್ಕುಮಾರ ರೂಪದಿಂದ ಬ್ರಹ್ಮದೇವರಿಗೆ ವೇದವನ್ನು ಉಪದೇಶಿಸಿದನು. ನಾಲ್ಕನೇದು ಆದಿವರಾಹ. ಹಿರಣ್ಯಾಕ್ಷನನ್ನು ಕೊಂದು ದೇವಸುಜನರನ್ನು ಸಲಹಿದನು. ಐದನೇದು ಮಹಿದಾಸ. ಇತರಾದೇವಿಯ ಮಗನಾಗಿ ಪಂಚರಾತ್ರ ಆಗಮನವನ್ನು ರಚಿಸಿದನು. ಕರ್ಮಗಳಿಗೂ ಮೋಕ್ಷ ಸಾಧನತ್ವ ಹೇಗೆ ಎಂದು ನಿರೂಪಿಸಿದನು. ಆರನೇದು ನರನಾರಾಯಣ. ಋಷಿರೂಪರಾಗಿ ಬದರಿಕಾಶ್ರಮದಲ್ಲಿ ತಪಸ್ಸನ್ನು ಆಚರಿಸುವವರು. ಏಳನೇದು ಕಪಿಲ. ಅತ್ರಿ ಮತ್ತು ಅನಸೂಯರಲ್ಲಿ ಅವತರಿಸಿದನು. ತನ್ನನ್ನು ತಾನೇ ಪುತ್ರನಾಗಿ ಕೊಟ್ಟ ಕಾರಣ ದತ್ತ ಎನಿಸಿಕೊಂಡಿದ್ದಾನೆ. ಸಾಂಖ್ಯತತ್ವವನ್ನು ಉಪದೇಶಿಸಿದನು. ಎಂಟನೇದು ಶ್ರೀಶ. ಶುಕ್ಲಕೇಶ ಆವೇಶ. ಪರಾಪರ ತತ್ವವನ್ನು ಉಪದೇಶಿಸಿದನು. ಒಂಬತ್ತನೇದು ಯಜ್ಞ. ರುಚಿ ಮತ್ತು ಆಕೂತಿಯಲ್ಲಿ ಸ್ವಯಂಭುವ ಮನ್ವಂತರದಲ್ಲಿ ಅವತರಿಸಿದನು. ಮನುರಾಜನನ್ನು ರಾಕ್ಷಸರಿಂದ ರಕ್ಷಿಸಿದನು. ಹತ್ತನೇದು ಋಷಭ. ಮೇರುದೇವಿ ನಾಭಿರಾಜರಲ್ಲಿ ಅವತರಿಸಿದನು. ಅವಧೂತ ಪದ್ಧತಿಯನ್ನು ನೋಡಿಸಿಕೊಟ್ಟನು. ಹನ್ನೊಂದು ಪೃಥು. ಶ್ರೇಷ್ಠ ಮತ್ತು ಸತ್ಯಕಾಮನಲ್ಲಿ ಅವತರಿಸಿದನು. ಪೃಥ್ವಿಯನ್ನು ಗೋವನ್ನಾಗಿಸಿ ಆಕೆಯಿಂದ ಸಕಲ ಔಷಧಗಳನ್ನು ಪಡೆದನು. ಹನ್ನೆರಡು ಮತ್ಸ್ಯ. ಚಾಕ್ಷುಷ ಮನ್ವಂತರದ ಪ್ರಳಯದಲ್ಲಿ ವೈವಸ್ವತ ಮನುವನ್ನು ಗೋರೂಪ ನೌಕೆಯಲ್ಲಿ ಕ್ಷೇಮದಿಂದಿರಿಸಿ ರಕ್ಷಿಸಿದನು. ಹದಿಮೂರು ಕೂರ್ಮ. ಮಂದರ ಪರ್ವತವನ್ನು ಧರಿಸಿದನು. ಹದಿನಾಲ್ಕು ಧನ್ವಂತರಿ. ಸುಧೆಯನ್ನು ತಂದುಕೊಟ್ಟನು. ಹದಿನೈದು ಮೋಹಿನಿ. ಅಮೃತವನ್ನು ಸುರರಿಗೆ ಮಾತ್ರ ಹಂಚಿ ಅಸುರರನ್ನು ವಂಚಿಸಿದನು. ಹದಿನಾರು ನಾರಸಿಂಹ. ದೈತ್ಯೇಂದ್ರನನ್ನು ಸೀಳಿ ಪ್ರಹ್ಲಾದನನ್ನು ಸಲಹಿದನು. ಹದಿನೇಳು ವಾಮನ. ಬಲಿಯಲ್ಲಿ ಮೂರು ಪಾದ ಭೂಮಿ ಪಡೆದು ಇಂದ್ರನಿಗೆ ಕೊಟ್ಟನು. ಹದಿನೆಂಟು ಪರಶುರಾಮ. ಇಪ್ಪತ್ತೊಂದು ಬಾರಿ ದಂಡಯಾತ್ರೆ ಮಾಡಿ ಬ್ರಹ್ಮದ್ರೋಹಿಗಳಾದ ರಾಜರನ್ನು ಸಂಹರಿಸಿದನು. ಹತ್ತೊಂಬತ್ತು ವೇದವ್ಯಾಸ. ವೇದಗಳನ್ನು ವಿಭಾಗ ಮಾಡಿ ಪುರಾಣಗಳನ್ನು ರಚಿಸಿದನು. ಇಪ್ಪತ್ತು ರಾಮ ಸಾಗರ ನಿಗ್ರಹ, ರಾವಣವಧೆ, ಇತರ ದೈತ್ಯರ ಸಂಹಾರ. ಇಪ್ಪತ್ತೊಂದು ಬಲರಾಮ ಶೇಷದೇವರಲ್ಲಿ ಶುಕ್ಲಕೇಶ ಆವೇಶ. ಇಪ್ಪತ್ತೆರಡು ಕೃಷ್ಣ ಭೂಭಾರಹರಣ, ಅಸುರಮರ್ದನ. ಇಪ್ಪತ್ತ್ಮೂರು ಬುದ್ಧ ತ್ರಿಪುರರನ್ನು ಮೋಹಪಡಿಸಿದನು. ಇಪ್ಪತ್ತ್ನಾಲ್ಕು ಶ್ರೀ ಕಲ್ಕಿ ಕಲಿಯುಗದ ಕೊನೆ ಸಂಧ್ಯಾಕಾಲದಲ್ಲಿ ರಾಜ್ಯಪಾಲಕ ನೆನೆಸುವರು. ಭೂಭಾರಹರಣ, ಧರ್ಮಸ್ಥಾಪನೆ. ಶ್ರೀಕೃಷ್ಣ ಅರ್ಪಣ ವಸ್ತು. ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ. ಧನ್ಯವಾದಗಳು.